ಬೇಡ, ನೀವು ನನ್ನ ಕ್ವಶನ್ ಮಾಡಬೇಡ ಸರ್.
ಟ್ಯಾಕ್ಸ್ ಕಟ್ತೀವೋ ನೀವು ಕಟ್ಟಿರ್ತೀರಾ, ಕೇಳಬೇಡ ಅಂದ್ರೆ ಹೆಂಗೆ?
ನೀವು
ಸ್ನೇಹಿತರೆ, ನಾವು ಜಯನಗರ ಅಶೋಕ ಪಿಲ್ಲರ್ ಪಕ್ಕದಲ್ಲಿ ಇದ್ದೀವಿ ಇವಾಗ.
ಯಾರ್ದದು
ಇವತ್ತು ಶನಿವಾರ, ರಜಾ ಇರುತ್ತೆ. ಇದ್ಯಾವುದೋ ನ್ಯಾಷನಲ್ ಇನ್ಶೂ ಸರ್, ಯಾವ ಇನ್ಶೂರೆನ್ಸು?
ಯಾರು ಕೊಡ್ಬೇಕು?
ನ್ಯಾಷನಲ್ ಇನ್ಶೂರೆನ್ಸಾ ಸರ್?
ನೀವೇ ಕೊಡ್ಬೇಕು.
ನ್ಯಾಷನಲ್ ಇನ್ಶೂರೆನ್ಸಾ ಸರ್?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ
ಹಾಂ, ನಿಮ್ಗೆ ಏನು ಗೊತ್ತಿಲ್ಲ. ನೋಡಿ, ಇಲ್ಲಿ ಒಬ್ಬರು ಡ್ರೈವರ್ ಬಂದಿದ್ದಾರೆ. ಪಾಪ ಇವರಿಗೆ ಯಾರನ್ನು ಕರ್ಕೊಂಡ್ ಬಂದಿದ್ದೀನಿ ಅಂತಾನೆ ಗೊತ್ತಿಲ್ಲ, ಅವ್ರು ಯಾವ ಡಿಪಾರ್ಟ್ಮೆಂಟ್ ಅಂತ ಗೊತ್ತಿಲ್ಲ. ಆದರೆ ಕಾರ್ ಇಲ್ಲಿದೆ ಅಂದರೆ ಇವ್ರು ಕಾರನ್ನ ಎತ್ಕೊಂಡ್ ಬಂದಿದ್ದಾರೆ ಗೊತ್ತಿಲ್ಲ ಅಲ್ಲಿಂದ. ಇವ್ರಿಗೆ ಏನು ಗೊತ್ತಾ ನೋಡಿ, ಯೂನಿಫಾರ್ಮ್ ಇಲ್ಲ, ಏನಿಲ್ಲ, ಯಾವ ಡ್ರೈವರ್ ಅಂತ ಗೊತ್ತಿಲ್ಲ. ಬನ್ನಿ ಮೇಲೆ ಹೋಗೋಣ, ಮೇಲೆ ಹೋಗೋಣ.
ಸರ್? ನೀವೇ ಹೇಳ್ತೀರಾ ಪೊಲೀಸರು ಕರ್ಸೋದ?
ಮೀಟಿಂಗ್ ಎಲ್ಲಿದೆ ಹೇಳಿ ಸರ್, ಮೇಲೆ ಎಲ್ಲಿದೆ ಮೀಟಿಂಗು ಹೇಳಿ.
ಸರ್. ಹೋಟೆಲ್ ಅವ್ರು ಕೇಳಿ ಸರ್, ಅದು ಎಲ್ಲಿದ್ದೀರಾ?
ಹಾಂ ಬನ್ನಿ ಹೋಗೋಣ.
ನಾನು ಹೋಗಿ ಹೋಗೋಕ್ಕಾಗಲ್ಲ.
ಅಲ್ಲ ಸರ್, ನೀವು ನೀವೇ ಹೇಳ್ತೀರಾ ಪೊಲೀಸರು ಕರ್ಸ್ಬೇಕು
ಪೊಲೀಸರು ಕರೆಸ್ಬೇಕು. ನನ್ನ ನನಗೇನು, ನಾನು ಕೂಲಿಗೆ ಬಂದಿದ್ದೆ, ನಮ್ಗೇನು ಹೇಳ್ಬೇಡ ಸರ್.
ಸರ್. ಮಾಹಿತಿ ಕೊಟ್ರೆ ಓ ಮಾಹಿತಿ ಕೊಟ್ರೆ ನಿಮ್ಮನ್ನೇನು ಕೇಳಲ್ಲ.
ನಾನು ಡ್ರೈವಿಂಗ್ ಓಡಿಸಿನಿ,
ನೀವು ನೀವು ಡ್ರೈವಿಂಗೇ ಮಾಡೋದು ನಮ್ಗೆ ಗೊತ್ತಿದೆ, ನಾವು ನಿಮ್ಮ ಪ್ರಶ್ನೆ ಮಾಡ್ತಾ ಇಲ್ಲ. ಅವ್ರ ನಂಬರ್ ಕೊಡಿ, ನಾನೇ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ.
ನಂಬರ್ ನಮ್ಮ ಹತ್ರ ಇಲ್ಲ ಸರ್ ಅಂತ ಹೇಳ್ತೀನಿ. ಹತ್ತು ಹತ್ತು ಸಾವಿರ ಹೇಳ್ತೀನಿ ಸರ್ ಅಂದ್ರೆ ಹಾಂ,
ಅಲ್ಲ, ನೀವು ಯಾರೋ ನಾವು ಕಿವಿ ಮೇಲೆ ಹೂವು ಇಟ್ಕೊಂಡವ್ರ ಥರ ಮಾತಾಡಬೇಡಿ, ನಮಗೂ ಗೊತ್ತಿದೆ. ಒಬ್ಬ ಡ್ರೈವರ್ ಬಂದಮೇಲೆ ನಿಮ್ಮ ನಂಬರ್, ಈಗ ಸಪೋಸ್ ಅವರು ನಿಮ್ಗೆ ಏನೋ ಕಮ್ಯುನಿಕೇಶನ್ ಮಾಡಬೇಕು, ಎಲ್ಲ ಹೋಗಿ ಏನೋ ತೊಗೊಂಬನ್ನಿ ಅಂತ.
ಅವರ ಕೆಳಗಡೆ ಬರ್ತಾರು.
ಓಹೋ, ಅಧಿಕಾರಿಗಳು ಕೆಳಗಡೆ ನಿಮ್ಮ ಕಾಲ್ ಕೆಳಗಡೆ ಬರ್ತಾರೆ ಹೇಳಕ್ಕೆ.
ಹಾಂ ಅಷ್ಟೇ, ಏನು ದೂರ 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 ಇಲ್ಲ,
ಏ, ಯಾರ ಹತ್ರ ಮಾತಾಡ್ತಿದ್ದೀರಾ? ಯಾರು ಥರ್ಡ್ ಪಾರ್ಟಿ ಹತ್ರ ಮಾತಾಡ ಅಲ್ಲ, ಬಂದು ಹೇಳಿ ಮತ್ತೆ ಹೋಗ್ತಾರ ವಾಪಸ್ಸು?
ಹೇಳಿದಾರು ಕೆಳಗಡೆ ಬರ್ತಾರೆ ಅಂತ ಹೇಳಿದ್ದೀನಿ ಸರ್ ಅಷ್ಟೇ.
ಸುಮ್ಮನೆ ನೀವು ನೋಡಿ ಸಹಕಾರ ಕೊಟ್ಟರೆ ಈಸಿ ಆಗುತ್ತೆ.
ನೀವೇ ಹಾಗೆ ಕರೆದ್ರೆ ಓಕೆ, ತೊಂದರೆ ಇಲ್ಲ. ನೀವೇ ಮಾಹಿತಿ ಕೊಟ್ರೆ ಸರಿ, ಇಲ್ಲಾಂದ್ರೆ ಮಾಹಿತಿ ತಗೋಬೇಕು ಅಂದ್ರೆ ತಗೊಂತೀವಿ.
ಯಾವ ಇನ್ಶೂರೆನ್ಸ್ ಅಂತ ಹೇಳ, ಫಸ್ಟಿಗೆ ನ್ಯಾಷನಲ್ ಇನ್ಶೂರೆನ್ಸ್ ಅಂದ್ರೆ, ಈಗ ಮೀಟಿಂಗ್ ಅಂದ್ರೆ. ಒಂದು ನಿಮಿಷ ಕೇಳ್ತೀನಿ, ಬನ್ನಿ ಮಲ್ಲಿಕಾರ್ಜುನ್. ಯಾರಿಗೆ ಕೇಳಿ ಬರ್ತೀನಿ. ಸರ್ ನಮಸ್ಕಾರ ಸರ್, ಇದು ಒಂದು ಮೀಟಿಂಗ್ ನಡೀತಾ ಇದೆ ಅಂತ, ಅಲ್ಲಿ ಸರ್ಕಾರಿ ವಾಹನ ಬಂದಿದೆ.
ಕೂತ್ಕೊಳ್ಳಿ.
ಯಾವ ಮೀಟಿಂಗ್ ಅಂತ ಏನಾದ್ರು ಗೊತ್ತಿದೆಯಾ ನಿಮಗೆ? ನೋಡಿ, ನಾವು ನೋಡಿದ್ದೀರಾ?
ಹಾಂ, ಗೊತ್ತಿದೆ ಸರ್.
ಓಕೆ, ನಾವು ನಮ್ಮ ಪರ್ಸನಲ್ ಇದಕ್ಕೆ ಮಾಡ್ತಾ ಇಲ್ಲ, ಸರ್ಕಾರಿ.
ಇಲ್ಲ ಇಲ್ಲ, ಮರಾಠಿ ಅವರಲ್ಲ,
ಹೌದು ಸರ್, ಹೆಂಗೆ ಗೊತ್ತು ಹೆಸರು?
ನೋಡ್ತೀವಿ.
ಹೌದಾ, ಎಲ್ಲಿ ಮೀಟಿಂಗ್ ನಡೀತಾ ಇದೆ ಸರ್?
ನಮ್ಮಲ್ಲಿ ನಡೀತಾ ಇದೆ, ಆದರೆ ಸರ್ಕಾರಿ ವಾಹನ ಯಾರು ಬಂದಿಲ್ಲಲ್ಲ ಎಲ್ಲ.
ನೋಡಿ, ಅಲ್ಲಿದೆ ಗೌರ್ಮೆಂಟ್ ಆಫ್ ಇಂಡಿಯಾ.
ರೆಸ್ಪಾನ್ಸ್ ಓ ಇದಾ?
ಹಾಂ,
ನನಗೂ ಗೊತ್ತಿಲ್ಲ, ಇರಿ ವಿಚಾರಿಸ್ತೀನಿ.
ಕೇಳಿ ಮೀಟಿಂಗ್ ಯಾವ್ದಾದ್ರು ಬಂದಿದ್ದಾರಂತ. ಇವರಿಗೆ ವೆಹಿಕಲ್ ಕೊಡ್ತಾರೆ ಸರ್ಕಾರಿ ಕೆಲಸ ಮಾಡಿ ಅಂತ, ಅದು ಬಿಟ್ಬಿಟ್ಟು ಬೇರೆ ಎಲ್ಲ ಕೆಲಸ ಮಾಡ್ತಾರೆ ಇವರು. ಏನು ನನ್ನ ವಿಡಿಯೋ ನೋಡಿ ನಿಮ್ಗೆ ಹೆಸರು ಗೊತ್ತಾ ಅಥವಾ ಫಾಲೋ ಮಾಡ್ತಾ ಇದ್ದೀರಾ?
ನಾನು ನಿಮ್ಮ ಫಾಲೋ ಅಪ್ ಮಾಡ್ತೀವಿ. ಮೊನ್ನೆ ನಿಮ್ಮವರು ಇವರು ಆಕ್ಸಿಡೆಂಟ್ ಏನೋ ಆಗಿದೆ,
ಲಿಂಗೇಗೌಡರು.
ನಮಗೂ ಎಲ್ಲ ಗೊತ್ತಿದೆ ಸರ್. ಏನು
ನಾವು ನಮ್ಮ ಆ್ಯಕ್ಟಿವಿಟಿ ಯಾರಿಗೆ ಏನಾದರೂ ಅಂದರೆ ನಮಗೆ ದುಃಖ ಇರುತ್ತೆ, ಆದರೆ ಅನ್ಯಾಯ ಅಕ್ರಮಗಳು ರೋಡಲ್ಲಿ ನಡೀತಾ ಇದ್ರೆ ನಾವಂತೂ ಸುಮ್ಮನೆ ಇರೋ ಪಾರ್ಟಿಗಳಲ್ಲ. ನಮಗೆ ಥ್ರೆಟ್ಗಳು ಬೇಕಾದಷ್ಟು ಇರ್ತವೆ, ಇಲ್ಲ ಅಂತಲ್ಲ.
ಹೌದು ಹೌದು.
ನಮಗೂ ನಂಬಕ್ಕಾಗ್ತಿಲ್ಲ ಮೊನ್ನೆ.
ಈಗ ನಾವು ಇದನ್ನು ಬೇಕಾದರೆ ಆಗ ನಮ್ಮ ವ್ಯವಸ್ಥೆನೇ ಆಗಿದೆ, ಪೊಲೀಸನ್ನು ಕರೆಸ್ಬಿಟ್ಟು ಇದನ್ನು ಸೀಸ್ ಮಾಡಿಸ್ಬೋದು. ಆದರೆ ಅವ್ರಿಗೂ ಒಂದು ಕೇಳೋಣ ಅಂತ, ಹೇಗೆ ಬಂದರು, ಲಾಗ್ ಬುಕ್ ಎಲ್ಲಿದೆ, ಅವರು ಒಂದಿಷ್ಟು ಇದು ಮಾಡಬೇಕಲ್ಲ, ಆನ್ಸರ್ ಕೊಡಬೇಕಲ್ಲ ಇದಕ್ಕೆ. ಇಲ್ಲ ದುಡ್ಡು ಕೊಟ್ಟಿದ್ರೆ ಸರ್ಕಾರಕ್ಕೆ ಇಷ್ಟು ಕಟ್ಟಿದ್ದೀನಿ, ಯಾರಿಗೂ ಸ್ವಂತ ಕೊಡಲ್ಲ ಗಾಡಿ.
ಹೌದು ಹೌದು.
ಹ್ಞೂ
ಒಳಗಡೆ ಫುಲ್ ಆಗ್ಬಿಟ್ಟಿದ್ಯಾ?
ಏನು ಹೇಳಿ?
ಸರ್ ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಬನ್ನಿ.
ಕೆಳಗಡೆ ಫುಲ್ ಆಗಿದ್ಯಪ್ಪ,
ಹಾಂ, ಫುಲ್ ಆಗಿದೆ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಅವ್ರು ಬಿಡ್ತಾರೆ ಬನ್ನಿ, ಅವ್ರು ಬಿಡ್ತಾರೆ ಬನ್ನಿ, ಡ್ರೈವರ್ ಇದ್ದಾರೆ.
ಹೊರಗಡೆ ಇರ್ತದ.
ಬುಕ್ ಮಾಡಿದವ್ರು ಕೇಳ್ತೀನಿ ಏನು ಮೀಟಿಂಗ್ ಏನಂತ.
ಅದೇ ಅದೇ ಕೇಳಿ ಕೇಳಿ. ನಾವು ಇಷ್ಟು ಅಲ್ಲಲ್ಲಿ ಗಾಡಿ ಹಿಡಿತಾ ಇದ್ರು ಇವರಿಗೆ ಯಾವ ಇದನ್ನೂ ಇಲ್ಲ, ಭಯ ಇಲ್ಲ, ಏನಿಲ್ಲ. ಯಾಕಂದರೆ ಇವ್ರ ಜೊತೆ ಇನ್ನೊಂದು ಗ್ಯಾಂಗ್ ಇರುತ್ತಲ್ಲ, ಅವರು ಅದೇ ಮಾಡ್ತಾ ಇರ್ತಾರೆ. ಈಗ ಇವ್ರು ಯಾರಿಗೆ ಹೇಳ್ಬೇಕು? ಹೈಯರ್ ಆಫೀಸರ್ಗೆ ನಾವು ಕಂಪ್ಲೇಂಟ್ ಮಾಡಬೇಕು.
ಹೌದು ಹೌದು.
ಅವ್ರು ಇದಕ್ಕಿಂತ ವರ್ಷ
ಸರ್, ಆ ಮನುಷ್ಯ ಓಡೋಗ್ಬಿಟ್ಟ ಸರ್. ಆ ಮನುಷ್ಯ ಹೇಳೋದಿಲ್ಲ, ಹಂಗೆ ಹೋಗ್ಬಿಟ್ಟ.
ಅಲ್ಲ, ಅವ್ನು ಕರ್ಕೊಂಬಂದಿದ್ದಾನಂತಾನೆ ಹೇಳ್ಬೇಕು ನಾವು ಇವಾಗ.
ಹಾಂ, ಇಲ್ಲಾಂದ್ರೆ ಒನ್ ಒನ್ ಟು ಫೋನ್ ಮಾಡಿ ಸರ್.
ಓ, ಡ್ರೈವರ್ ಡ್ರೈವರ್ ಹೋದ್ರಾ?
ಸರ್
ಅಲ್ಲ, ಡ್ರೈವರ್ ಅಂತ ಹೇಳ್ದವನು, ನಮ್ಗೆ ಗೊತ್ತಿಲ್ಲ ಅವ್ನು ಡ್ರೈವರ್ ಅಂತ, ನಂದೇ ಗಾಡಿ ಅಂತ ಅವನು.
ಡ್ರೈವರ್
ಅವನೇನಾ ಬಂದಿದ್ರು?
ಸರ್
ಇಲ್ಲ, ನಾನು ನೋಡಿಲ್ಲ.
ಇವ್ರು ನಮ್ಮ ಫಾಲೋವರ್ ಅಂತೆ.
ಹೊಯ್ಸಳಾಗ ಒನ್ ಒನ್ ಟು ಫೋನ್ ಮಾಡಿ. ಹೌದಾ?
ನನ್ನನ್ನು ನೋಡಿದ ತಕ್ಷಣ ಹೆಸರಿಗೆ ಐಡೆಂಟಿಫೈ ಮಾಡಿದ್ರು.
ಅಲ್ಲ, ಒನ್ ಒನ್ ಟು ಫೋನ್ ಮಾಡಿ ಬರಲಿ, ಯಾವ್ದಂತ ಕರೆಸ್ಲಿ ಅವರೇನೆ ತಲೆ ಹಾಕಿಸ್ಕೊ.
ಅಲ್ಲಿ ಯಾ ಎಲ್ಲಿ ಬರ್ತಾರೆ ಸರ್, ಹಿಂಗೆ ಬರ್ತಾರೆ, ಹಿಂಗೆ ನೋಡ್ತಾರೆ, ಹೌದಾ ಇದು ಗಾಡಿನ ಸರ್ಕಾರದ ಅಂತಾರೆ. ಅಂತ ಅಯೋಗ್ಯರು ನಮ್ಮಲ್ಲಿರೋದು.
ಆಯ್ತಾ, ಹಂಗ ಅವರು ಹಂಗೆ ಹೇಳೋಗ್ಲಿ ನೋಡೋಣ, ಅವರ ಅವರ ರೋಲ್ಸ್ ಏನಂತ ಗೊತ್ತಾಗುತ್ತೆ.
ಆ
ಆ ಮನುಷ್ಯ ಇರೋದೇನು ಸತ್ಯ ಕೇಳಿದ್ರೆ ಅವನೊಂಥರ ಹುಚ್ಚು ಥರ ಹೋಗ್ತಾನೆ. ಇಲ್ಲ ಒಳಗಡೆನೆ ಇರ್ತಾರೆ ಮೋಸ್ಟ್ಲಿ.
ಯಾವ್ದಿದು?
ಇದು ಇಲ್ಲೊಂದು ಹೋಟ್ಲಿಗೆ ಬಂದಿದ್ದಾರೆ, ಬಂದಿರ್ತಾರೆ,
ಸನ್ಮಾನ್ ಗಾರ್ಡನಿಯ. ಆ ಕೇಳಿ ಅವ್ರಿಗೆ ಯಾರು
ನಾನು ಫೋನ್ ಮಾಡ್ತಾ ಇದ್ದೀನಿ.
ಹನುಮಾನ್ ಗಾರ್ಡನ್ ಅನ್ನೋ ಬಂದಿರ್ತಾರೆ ಸರ್. ಕೇಳಿ ಸರ್ ಯಾರು ಅವರು ಅಂತ.
ಇದು ಯಾವ ಪೊಲೀಸ್ ಸ್ಟೇಷನ್ ಲಿಮಿಟ್ ಸರ್?
ಸಿದ್ದಾಪುರ.
ನಮಸ್ಕಾರ ಮೇಡಮ್, ನಾನು we are Marathe ಅಂತ, ಲಂಚಮುಕ್ತ ಕರ್ನಾಟಕ ನಿರ್ಮಾಣ ವೇದಿಕೆಯಿಂದ. ಇಲ್ಲಿ ಸಿದ್ದಾಪುರ ಪೊಲೀಸ್ ಸ್ಟೇಷನ್ ಲಿಮಿಟು, ಅಲ್ಲಿ ಸನ್ಮಾನ್ ಗಾರ್ಡನಿಯಾ ಅಂತ ಹೋಟೆಲ್ ಇದೆ.
ಕರೆಕ್ಟ್ ಆಗಿ
ಅಲ್ಲಿ ಪಕ್ಕದಲ್ಲಿ ಒಂದು ಸರ್ಕಾರಿ ವಾಹನ, ಇವತ್ತು ರಜಾ ಇದೆ, ಸರ್ಕಾರಿ ವಾಹನ ತಂದಿದ್ದಾರೆ ಪ್ರೈವೇಟ್ ಕೆಲಸಗಳಿಗೆ. ಅದಕ್ಕೆ ಸಿದ್ದಾಪುರ ಪೊಲೀಸರನ್ನು ದಯವಿಟ್ಟು ಇಲ್ಲಿ ಕಳಿಸಿ. ಹೌದು ಹೌದು, ಅಶೋಕ ಪಿಲ್ಲರ್ ಪಕ್ಕದಲ್ಲೇ ಇದೆ, ಅವ್ರಿಗೆ ಗೊತ್ತಾಗತ್ತೆ. ಓಕೆ, ಹೌದು, ಸಿದ್ದಾಪುರ we are Marathe ಅಂತ. ಹಾಂ, ಆಯ್ತು ಆಯಿತು ಆಯಿತು, ಇದೇ ನಂಬರಿಗೆ ಮಾಡಕ್ಕೆ ಹೇಳಿ. ಓಕೆ, ಸರಿ, thank you.
ಸ್ನೇಹಿತರೆ, ಈಗ ಇಲ್ಲೊಬ್ಬ ಡ್ರೈವರ್ ಅಂತ ಹೇಳ್ಕೊಂಡು ಬಂದಿದ್ದ. ಅವನು ಇಷ್ಟೊತ್ತು ನಮ್ಮ ಜೊತೆ ನನ್ಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಇದು ಗೊತ್ತಿಲ್ಲ ಅಂದ. ಈಗ ನೋಡಿದ್ರೆ ಇಲ್ಲಿ ಜಾಗ ಖಾಲಿ ಮಾಡಿದ್ದಾನೆ. ಅವನು ಡ್ರೈವರ ಅಥವಾ ಏನು ಅಂತಂದ್ರೆ ನಮಗೆ ಸಂಶಯ ಬರ್ತಾ ಇದೆ. ಅದಕ್ಕೆ ಒನ್ ಒನ್ ಟುಗೆ ಇವಾಗ ಕರೆ ಮಾಡಿದ್ದೀವಿ. ಕರೆ ಮಾಡಿದ ಮೇಲೆ ಈಗ ಒಂದು ಹತ್ತು ನಿಮಿಷದಲ್ಲಿ ಬರ್ಬೋದು ಅಂದ್ಕೊಂಡಿದ್ದೀವಿ. ನೋಡೋಣ, ಪೊಲೀಸಿಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಆವಾಗಾದರೂ ಏನಾಗುತ್ತೆ ನೋಡೋಣ. ನಾವು ವ್ಯವಸ್ಥೆ ಇಲ್ಲೇ ಇದ್ದಾರೆ, ಇವಾಗ ಬಂದರು ಮತ್ತೆ ಅಲ್ಲಿ ಫೋನ್ ಮಾಡಿ ಬಂದಿರ್ತಾರೆ ಅವರಿಗೆ. ಇದೆಯಾ ಸರ್ ನಂಬರು? ನಂಬರ್ ಇದೆಯಾ? ಸರಿ, ಎನಿವೆ ಒನ್ ಒನ್ ಟೂಗೆ ಫೋನ್ ಮಾಡಿದ್ದೀವಿ ಬಿಡಿ. ಅವಾಗ ಅವರೇ ಬರ್ತಾರೆ ಕೆಳಗೆ. ಒನ್ ಒನ್ ಟೂಗೆ ಫೋನ್ ಮಾಡಿದ್ದೀವಿ, ಅವರೇ ಕೆಳಗೆ ಬರ್ತಾರೆ.
ಏನು ಆಕ್ಸಿಡೆಂಟ್ ಮಾಡ್ಕೊಂಡು ಬಂದಿದ್ದೀನಿ.
ಹೌದೌದು, ಏನು ಮಾಡಿಲ್ಲ ಸರ್, ಏನು ಮಾಡಿಲ್ಲ. ಹಿಂದ್ಗಡೆ ಏನಾದ್ರು ಐಟಮ್ ಇದೆಯಾ?
ಇದೆ ವೆಹಿಕಲ್ ಲಗೇಜ್ಗಳಿದಾವೆ,
ಲಗೇಜ್ ಇದೆಯಾ? ಏನಿದೆ?
ಬ್ಯಾಗ್ ಎಲ್ಲ ಇದೆ,
ಯಾವುದೋ ಮಕ್ಕಳದ್ದು ಮಕ್ಕಳದ್ದು ಬ್ಯಾಗ್ ಇದ್ದಂಗಿದೆ, ಏರ್ ಬ್ಯಾಗು.
ಇದೆ, ಲಗೇಜ್ಗಳೆಲ್ಲ ಇದಾವೆ.
ಸ್ನೇಹಿತರೆ, ಈಗ ಒನ್ ಒನ್ ಟು ಎಷ್ಟೊತ್ತಲ್ಲಿ ಬರುತ್ತೆ ಗೊತ್ತಿಲ್ಲ. ಹಾಗಾಗಿ ಸದ್ಯಕ್ಕೆ ಈ ಲೈವನ್ನು ಮುಗಿಸ್ತಾ ಇದ್ದೀನಿ. ಒನ್ ಒನ್ ಟು ಬಂದ ತಕ್ಷಣ ನಾವು ಮತ್ತೆ ಪ್ರಾರಂಭಿಸ್ತೀವಿ. ಒಂದು ಹತ್ತು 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 ನಿಮಿಷದಲ್ಲಿ ಬರ್ಬೋದು ಅಂತ ಪೊಲೀಸರ ಮೇಲೆ ನಂಬಿಕೆ ಇಟ್ಕೊಂಡು ಹೇಳ್ತಾ ಇದ್ದೀವಿ. ಮತ್ತೆ ಪ್ರಾರಂಭಿಸ್ತೀವಿ.